ಸನಾದಿ ಅಪ್ಪಣ್ಣ ಚಿತ್ರ ನೀವೆಲ್ಲ ನೋಡಿರ್ತೀರ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಓದಿದಂತಹ ಒಂದು ಆ, ವಾದ್ಯ, ಆ ವಾದ್ಯ ಇದು. ಆ ವಾದ್ಯವನ್ನು ದಸರಾದಲ್ಲಿ ನುಡಿಸ್ತಾ ಇದಾರೆ. ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಏನ್ ಹೆಸರು ಇದಕ್ಕೆ?
ಇದು ಸನೆ ವಾದನ ಸರ್, ಜಾನಪದ ಸನೆ ವಾದನ.
ಹಾ, ಓಕೆ ಓಕೆ. ಹಾ
ಇದು ನಮ್ಮ ಅಜ್ಜ ಮುತ್ತಲಿಂದ ತಲೆಯಿಂದ ಬಂದದ್ದು.
ಹಾ.
ಇದು ಸ ಇದು ಸನಾಯಿ.
ನುಡ್ಸಿ ಒಂದ್ಸಲ ನುಡ್ಸಿ.
ಹಾ,
ಅಜ್ಜಾರ ಬರ್ರಿ. ನೀವ್ ಯಾವ ಊರ್ರಿ? ಯಾವ ಊರ್ರಿ?
ಲಿಂಗಸೂರು ಲಿಂಗಸೂರು ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕು ರೀ.
ರಾಯಚೂರು.
ಹ್ಞೂ ರೀ.
ಎಷ್ಟು ಖುಷಿ ಆಗತ್ತೆ ದಸರಾದಲ್ಲಿ ನುಡಿಸ್ತಾ ಇದೀರಾ ನೀವು?
ಹ್ಞೂ ಸರ. ಆಮ್ದಾಳ ಭಜಂತ್ರಿ ಕೊರವರ ಸಂಘ, ಕಣಿವಾದನ ಸಂಘ, ಕಲವಾದ ಕಲವಾದ.
ಹ್ಮ್ ಹ್ಮ್ ದಸರಾದಲ್ಲಿ ಲಕ್ಷಾಂತರ ಜನರ ಮಧ್ಯೆ ವಾದ್ಯ ನುಡಿಸ್ತಾ ಇದ್ದೀರಾ, ಎಷ್ಟು ಖುಷಿ ಆಗತ್ತೆ. ಉತ್ತರ ಕರ್ನಾಟಕದಿಂದ ಮೈಸೂರು ಬಂದಿದ್ದೀರಾ,
ಭಾಳ ಖುಷಿ ಭಾಳ ಖುಷಿ ಆಗತ್ತೆ ಸರ್.
ಮೈಸೂರ್ ಬಗ್ಗೆ ಏನ್ ಹೇಳ್ತೀರಾ?
ಮೈಸೂರು ಬಗ್ಗೆ ನಮ್ಮ ವಿಶ್ವದಲ್ಲಿ ವಿಶ್ವದ ವಿಶ್ವದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ದಸರಾ ಅಂದ್ರೆ ಮೈಸೂರು ದಸರಾ ಅಂದ್ರೆ ನಮ್ಮ ಮನೆ, ನಮ್ಮ ಹಬ್ಬ. ಇದು ಜಾನಪದ ಕಲಾವಿದರನ್ನ ಹೆಚ್ಚಿನ ರೀತಿಯಲ್ಲಿ ಕರೆಸಿ ನಮ್ಮನ್ನ ಭಾಳ ಖುಷಿಲಿಂದ ಈ ನಾಡ ಹಬ್ಬ ಅನ್ನೋದು ನಮ್ಮ ವಿಶ್ವದಲ್ಲಿ ನಮ್ಮದು ಹೆಸರಾದಂಥ ದಸರಾ ಇದು. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವರು ಮುಖ್ಯಮಂತ್ರಿಗಳು ಅಂತ ಅವರು ನಮ್ಗೆ ಅವ್ರನ್ನ ನಾವು ನಾವು ಕೊಂಡಾಡ್ಬೇಕಂತ ನಾವು ವಿಷಯ.
ಎಸ್, ನೋಡಿದ್ರಲ್ಲ, ನಾಡ ಹಬ್ಬ ಅಂತ ಬರೀ ಸುಮ್ನೆ ಹೇಳೋದಿಲ್ಲ, ಕಲೆಗಳ ಸಂಗಮ ನಮ್ಮ ಹಬ್ಬ ನಾಡ ಹಬ್ಬ ದಸರಾ. ದಸರಾದ ಕ್ಷಣ ಕ್ಷಣದ ಅಪ್ಡೇಟ್ಸ್ ಗಾಗಿ ನೋಡ್ತಾ ಇರಿ ಇಂಡಿಯನ್ ಟಿವಿ.